ಹಾಯ್ ಫ್ರೆಂಡ್ಸ್, ಇಂದು ಮರಗೆಣಸಿನ ಬಗ್ಗೆ ತಿಳಿದುಕೊಳ್ಳೋಣ. ಮರಗೆಣಸನ್ನು Kappa ಎಂತಲೂ ಕರೆಯುತ್ತಾರೆ. ಮರಗೆಣಸಿನ ಕಡ್ಡಿಯನ್ನು ಎಲ್ಲಿ ಬೇಕಾದರೂ ನೆಟ್ಟು ಬೆಳೆಸಬಹುದು. ಬರ ಪರಿಸ್ಥಿತಿ, ಕ್ಷಾಮವನ್ನು ಎದುರಿಸುತ್ತಿರುವ ಪ್ರದೇಶಗಳಲ್ಲಿ ಇದರ ಮಹತ್ವ ದೊಡ್ಡದು. ಮರಗೆಣಸಿನಿಂದ ಪಲ್ಯ, ಹಪ್ಪಳ, ಚಪಾತಿ, ರೊಟ್ಟಿ ಮಾಡಿಕೊಂಡು ತಿನ್ನಬಹುದು. ದೇಹದ ಆರೋಗ್ಯವನ್ನು ಕಾಪಾಡುವಲ್ಲಿ ಇದರ ಪಾತ್ರ ಮಹತ್ವದ್ದು. ನಮ್ಮ ಹಿರಿಯರು ಮರಗೆಣಸನ್ನು ಹೆಚ್ಚು ಹೆಚ್ಚು ಬಳಸಿ ಆರೋಗ್ಯಪೂರ್ಣವಾಗಿ ಬದುಕುತ್ತಿದ್ದರು. ಮರಗೆಣಸನ್ನು Kappa ಎಂತಲೂ ಕರೆಯುತ್ತಾರೆ. ಮರಗೆಣಸು ಒಂದು ಅದ್ಭುತವಾದ ಗೆಡ್ಡೆ ತರಕಾರಿಯಾಗಿದೆ. ಇದನ್ನು ಆರೋಗ್ಯದ ಸಂಜೀವಿನಿ ಎಂದರೂ ತಪ್ಪಾಗದು. ಆದ್ದರಿಂದ ನಾವು ವಾರಕ್ಕೊಮ್ಮೆಯಾದರೂ ಮರಗೆಣಸನ್ನು ಉಪಯೋಗಿಸುವುದು ಒಳ್ಳೆಯದು. ಯಾವಾಗಲೂ ಗೆಡ್ಡೆ ಗೆಣಸುಗಳ ಸೇವನೆಯೇ ಆರೋಗ್ಯಕ್ಕೆ ಪೂರಕವಾಗಿರುತ್ತವೆ. ನೋವು ನಿವಾರಕ ಮಾತ್ರೆಗಳ ತಯಾರಿಕೆಯಲ್ಲಿ ಮರಗೆಣಸನ್ನು ಹೆಚ್ಚಾಗಿ ಬಳಸಲಾಗುತ್ತಿದೆ. ಆಹಾರವೇ ಔಷಧಿ, ಔಷಧಿಯೇ ಆಹಾರ ಎಂಬಂತೆ ನಾವು ಸಹಜವಾಗಿಯೇ ಸಿಗುವ ಇಂತಹ ಗೆಣಸುಗಳನ್ನು ತಿನ್ನುವುದನ್ನು ಬಿಟ್ಟು ನೋವು ನಿವಾರಕಗಳಾಗಿ ಮಾತ್ರೆಗಳನ್ನು ತೆಗೆದುಕೊಳ್ಳುವುದು ವಿಪರ್ಯಾಸವಾಗಿದೆ. ಇಂತಹ ಗೆಡ್ಡೆ ಗೆಣಸುಗಳನ್ನು ತಿನ್ನುವುದರಿಂದ ರಕ್ತದೊತ್ತಡ, ಕೊಲೆಸ್ಟ್ರಾಲ್, ಸಕ್ಕರೆ ಕಾಯಿಲೆ ಕಡಿಮೆಯಾಗಿ ದೇಹ ಆರೋಗ್ಯವಾಗಿರುತ್ತದೆ. ಕೂದಲು ಉದುರುವುದು ಕಡಿಮೆಯಾಗಿ ಸೊಂಪಾಗಿ ಬೆಳೆದು ಕಾಂತಿಯುಕ್ತವಾಗುತ್ತದೆ. ಅಲ್ಲದೆ ಚರ್ಮದ ರೋಗವನ್ನು ದೂರ ಮಾಡುತ್ತದೆ. ತಲೆಯಲ್ಲಿರುವ ಹೊಟ್ಟಿಗೆ ಈ ಗೆಣಸನ್ನು ರುಬ್ಬಿ ಅಥವಾ ಒಣಗಿಸಿ ಪುಡಿ ಮಾಡಿದ ಪುಡಿಯನ್ನು ಹಚ್ಚಿ ಅರ್ಧ ಗಂಟೆ ನಂತರ ಸ್ನಾನ ಮಾಡುವುದರಿಂದ ತಲೆಹೊಟ್ಟು ಸಂಪೂರ್ಣವಾಗಿ ಕಡಿಮೆಯಾಗುತ್ತದೆ. ಕೇರಳದಲ್ಲಿ ಮರಗೆಣಸನ್ನು ಹೆಚ್ಚಾಗಿ ಉಪಯೋಗಿಸಲಾಗುತ್ತಿದೆ. ಆದ್ದರಿಂದಲೇ ಅಲ್ಲಿಯ ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ಎಲ್ಲರೂ ಆರೋಗ್ಯದಿಂದ ಇರಲು ಸಾಧ್ಯವಾಗಿರುವುದು. ನಿಮ್ಮ ಕಡೆ ಈ ಗೆಣಸಿನಿಂದ ಏನೇನು ಖಾದ್ಯ ಮಾಡುತ್ತೀರೆಂದು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.